ವಿದ್ಯಾರ್ಥಿಗಳಿಂದ ಪಟಾಕಿ ಸಿಡಿಸದಂತೆ ವಿನೂತನ ಜಾಗೃತಿ, ಎಚ್ಚರ ತಪ್ಪಿದ್ರೆ ಅಂಧಕಾರ. ಚನ್ನಗಿರಿ ತಾಲೂಕು ಬಸವಪಟ್ಟಣದಲ್ಲಿ ಪಟಾಕಿ ಸಿಡಿಸಲು ಆತುರ ಬೇಡ, ಎಚ್ಚರ ತಪ್ಪಿದ್ರೆ ಅಂಧಕಾರ ಎಂಬ ಘೋಷಣೆಗಳೊಂದಿಗೆ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಪರಿಸರ ಮತ್ತು ಆರೋಗ್ಯ ಕಾಪಾಡುವ ಸಂದೇಶ ನೀಡುವ ವಿನೂತನ ಜಾಗೃತಿ ಮೂಡಿಸಿದವರು ಬಸವಪಟ್ಟಣ ಜನತಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು. ಗ್ರಾಮದ ಮುಖ್ಯ ಬೀದಿಗಳಲ್ಲಿ ವಿದ್ಯಾರ್ಥಿಗಳು ಜಾಥಾ ನಡೆಸಿ ಪಟಾಕಿ ಸಿಡಿಸುವುದರಿಂದ ಉಂಟಾಗುವ ಅಪಾಯಗಳ ಕುರಿತು ಸಾರ್ವಜನಿಕರಿಗೆ ಅರಿವನ್ನ ಮೂಡಿಸಿದ್ದಾರೆ. ದೀಪಾವಳಿ ಆಚರಿಸೋಣ, ಸಂಭ್ರಮದಿಂದ ಕಾಪಾಡೋಣ ಪ್ರಕೃತಿಯನ್ನ ಎಂಬ ಘೋಷಣೆಗಳಿಂದ ಗ್ರಾಮ ಕುತೂಹಲದ ವಾತಾವರಣ ನಿರ್ಮಾಣವಾಯಿತು. ಪಟಾಕಿ ಸಿಡಿಸುವ ಸಂದರ್ಭಗಳಲ್ಲಿ ಪ್ರತಿ ವರ್ಷ ಸಂಭವಿಸುತ್ತಿರುವ ಕಣ್ಣು ಮತ್ತು ಅಂಗಾಂಗ ಗಾಯಗಳು, ಸುಟ್ಟ ಅಪಘಾತಗಳು, ಧೂಮ ಮಾಲಿನ್ಯ ಇತ್ಯಾದಿಗಳ ಕುರಿತು ವಿದ್ಯಾರ್ಥಿಗಳು ಜನತೆಗೆ ತಿಳುವಳಿಕೆಯನ್ನ ನೀಡಿದ್ದಾರೆ. ಬೆಳಕಿನ ಹಬ್ಬ ದೀಪಾವಳಿ ಸಂಭ್ರಮ ಹೆಚ್ಚಿಸಬಹುದು ಪಟಾಕಿ, ಆದರೆ ಅಜಾಗರೂಕತೆಯಿಂದ ಬದುಕನ್ನೇ ಅಂಧಕಾರ ಮಾಡಬಹುದು ಎಂದು ವಿದ್ಯಾರ್ಥಿಗಳು ಎಚ್ಚರಿಸಿದ್ದಾರೆ. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಮಂಜಣ್ಣ ಮಾರ್ಗದರ್ಶನ ನೀಡಿದ್ದಾರೆ. ಉಪನ್ಯಾಸಕರಾದ ಡಾಕ್ಟರ್ ಎಂಆರ್ ಲೋಕೇಶ್, ಬಸವರಾಜ್, ಯೋಗೇಂದ್ರ, ಕುಮಾರ, ಪ್ರಕಾಶ್, ಗೋವಿಂದ್ ರೆಡ್ಡಿ, ರಹಿಮತ್ ಬಿ ಸೇರಿದಂತೆ ಉಪನ್ಯಾಸಕ ವರ್ಗ ಹಾಗೂ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನಲ್ಲಿ ಹಂಕ್ಲು, PrajaPower TV, Davanagere.
ನಿಜವಾದ ಬೆಳಕು ದೀಪದಲ್ಲಿ.